ತೀರ್ಥ ಕೊಡಿ, ಫೋಟೋ ಇಕ್ಕೊಡಿ.
ಅಣ್ಣ ಲೈವ್ ಆಯ್ತು.
ಯಾರು ನೋಡಿ ಈಗ ತೀರ್ಥ ತಗೊಂಡದಲ್ಲಮ್ಮ, ತೀರ್ಥ ತಗೊಂಡಾಗ ಯಜಮಾನ್ರಿಗೆ ಕುಡಿಸಿ ಅಥವಾ ತಾಯಿ ಬೇಡ್ಕೊಂಡು ತೀರ್ಥ ಕುಡಿಸಿ, ಮಗ ಒಳ್ಳೆ ಕೆಲಸ ಸಿಗುತ್ತೆ.
ಹ್ಞೂ ಸ್ವಾಮಿ. ಹ್ಞೂ ಸ್ವಾಮಿ.
ಆಂತರ ಈ ಕೊಟ್ಟ ಆಂತರ ಫ್ರೀ ನಿಮ್ಮ ಯಜಮಾನ್ರಿಗೆ ಕಟ್ಟಿ. ಇದು ಒಂದು ಸೀರೆ ಅರ್ಜಿ ಕೊಡ್ತೀನಿ, ನೀವು ಒಂದು ಸೀರೆ ಬಡವ್ರ, ನೀವು ತುಂಬ ಬಡವ್ರ.
ಹ್ಞೂ ಸ್ವಾಮಿ, ಬಡವ್ರೆ ಸ್ವಾಮಿ ನಾವು.
ಮಕ್ಕಳು ಇನ್ನೊಬ್ಬ ಏನು ಮಾಡ್ತಾನೆ,
ಅವನು ಕಾರ್ ಡ್ರೈವಿಂಗ್ ಮಾಡ್ತಿದ್ದ ಸ್ವಾಮಿ, ಅವ್ನಿಗೇನು ದುಡಿಮಿಲ್ಲ.
ಕುಡಿತಾನ ಅವನು?
ಕುಡಿಯೋದು ಭಾರಿ ಜಾಸ್ತಿಯಾಗಿ ಅಮ್ಮನೂ ಅಪ್ಪನೂ ಕೂಡ ಸೇರೋದವು.
ಕುಡಿಯೋದು ಜಾಸ್ತಿ ಕುಡಿತಾನೆ ಸ್ವಾಮಿ. ಅವ್ನು ಕುಡಿಯೋದು ಬಿಡ್ಬೇಕನ್ನೋದೇ ನನ್ನ ಸ್ವಾಮಿ.
ಒಳ್ಳೆ ಬುದ್ಧಿ ಕಲ್ಸಿಲ್ಲ ನೀವು ಹಂಗಾರೆ. ಇನ್ನೊಂದು ಸಾರಿ ಕೊಡಲ್ಲ ಬಾಬಾ. ಆಯ್ತು, ನಿಮ್ಮ ಮಗ ಒಳ್ಳೆ ಬುದ್ಧಿ ಬರಲಿ, ಬೇಗ ಒಳ್ಳೆ ಬುದ್ಧಿ ಬರ್ತದೆ. ಬನ್ನಿ, ನಿಮ್ಮ ಯಜಮಾನ ಚೆನ್ನಾಗಲ್ಲ ಅವಸ್ಥೆ.
ಹ್ಞೂ ಸ್ವಾಮಿ.
ಅವ್ವ ನೀನು ಎಷ್ಟು ವಯಸ್ಸು? ತಗೊಬ ನೀನು ಹುಡ್ಕೋ. ಅದು ಆಟೋ ರೇಟ್ ಆಗ್ತದೆ, ಹೊಲ್ಟ್ಬಿಡಿ ಅಮ್ಮ. ತೀರ್ಥ ನಿಮ್ಗೆ ತೀರ್ಥ ಒಂದು ಫೋಟೋ ಕೊಡಪ್ಪ. ತೀರ್ಥ ಬಾಟಿ ಅಂತಾರೆ, ಫೋಟೋ ಸಿಗೋ ಅದಕ್ಕೂ ದುಡ್ಡು ಇಸ್ಕೊಬೇಡಿ ಅಂತ ಫ್ರೀ ಕೊಟ್ಟಿದ್ದು ನಾನು, ಇಸ್ಕೊಬೇಡಿ, ಹೋಗಿ ಬಾ.